ಪೋನ್ ಕದ್ದಾಲಿಕೆ ಪ್ರಕರಣ ಸಂಬಂಧ ಸಂಪೂರ್ಣ ತನಿಖೆ ಮಾಡ್ತೇವೆ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವೆ ಎಂದು ಸಚಿವ ಎಂಬಿ ಪಾಟೀಲ್ ತಿಳಿಸಿದ್ದಾರೆ. ಬಳ್ಳಾರಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೋನ್ ಕದ್ದಾಲಿಕೆ ಪ್ರಕರಣ ಬೆಳಕಿಗೆ ಬಂದಾಗ ನಾನೇ ಗೃಹ ಸಚಿವನಾಗಿದ್ದೆ. ಈ ಬಗ್ಗೆ ನನಗೆ ಮಾಹಿತಿ ಇದೆ. ಸ್ವಾಮೀಜಿ, siddaramaiah ನನ್ನದು ಸೇರಿದಂತೆ ಬೇರೆ ಬೇರೆಯವರ ಪೋನ್ ಕದ್ದಾಲಿಕೆ ಮಾಡಲಾಗಿತ್ತು ಎನ್ನುವ ಆರೋಪವಿದೆ. ತನಿಖೆ ಬಳಿಕ ಈ ಬಗ್ಗೆ ಸತ್ಯಾಸತ್ಯತೆ ಹೊರಗೆ ಬರಲಿದೆ ಎಂದರು.
ಈಗ ಈ ಟೆಲಿಫೋನ್ ಕದ್ದಾಲಿಕೆ ಬಗ್ಗೆ ಅವಾಗ ಇಶ್ಯೂ ಬಂತು,
ಚಲುವರಾಯಸ್ವಾಮಿ ಎತ್ತಿದ್ರು.
ಬಂದಾಗ ಇವತ್ತು ದಿವಸ ಅನೇಕ ಅಧಿಕಾರಿಗಳ ಮೇಲೆ, ಇವತ್ತು ದಿವಸ ಅಂದು ವಿರೋಧ ನಮ್ಮ siddaramaiah ಮೇಲೆ, ನನ್ನ ಮೇಲೆ, ಪರಮೇಶ್ವರ ಉಪಮುಖ್ಯಮಂತ್ರಿಗಳು ಅವ್ರ ಮೇಲೆ, ನಿರ್ಮಲಾನಂದ ಸ್ವಾಮೀಜಿಯವರು, ಈಗ ಅನೇಕರ ಮೇಲೆ ಟೆಲಿಫೋನ್ ಕದ್ದಾಲಿಕೆ ಆಗಿದೆ ಅಂತ ಒಂದು ಆರೋಪ ಇತ್ತು. ಅದನ್ನ ತನಿಖೆ ಆಗ್ತಾ ಇದೆ. ಮತ್ತೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾರು ಅದೇನಾದ್ರು ಸತ್ಯಾಸತ್ಯತನ ಹೊರಗಡೆ ತರುವಂಥ ಕೆಲಸ ಆಗ್ತದೆ.
ಅಲ್ಲ, ತನಿಖೆ ಎಂಬುದು ಮತ್ತೆ ಈ ಎಲೆಕ್ಷನ್ ಟೈಮ್ನಲ್ಲಿ ಬಂತಲ್ಲ, ಒಂದು ವರ್ಷ ಅದ್ರ ಬಗ್ಗೆ ಏನು ವಿಚಾರನೇ ಬರ್ಲಿಲ್ಲ.
ಅಲ್ಲ ಸರ್, ಈಗ ಹೊಸದಾಗಿ ತನಿಖೆ ಆದೇಶ ಮಾಡಿದೆ ಸರ್. ಅಲ್ಲ ಸರ್.
ನೋಡಿ, ಈಗ ಕೆಲವೊಂದು ವಿಚಾರಗಳು ಬಂದು ಅದಾಗ ಯಾವಾಗ ಯಾಕೆ ವಿಚಾರ ಬಂತು, ನಿರ್ಮಲಾನಂದ ಸ್ವಾಮೀಜಿಯವ್ರ ಕಡೆಯವ್ರು ಹೋಗಿ ಭಾಳ ಅವ್ರ ಮೇಲೆ ಭಾಳ ಭಕ್ತಿ ಗೌರವವನ್ನು ತೋರಿಸುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಹೇಳಿದ್ದಾರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡುವಾಗ ಆ ಭಕ್ತಿ ಗೌರವ ಎಲ್ಲಿ ಹೋಗಿತ್ತು ಅಂತೇಳಿ. ಈಗ ಅದು ಆ ವಿಷಯ ಹೊರಗೆ ಬಂದಿದೆ.